Hi everyone, welcome back to H V R Mane Chitra. ನಾನಿವತ್ತು ಶಿವರಾತ್ರಿ ಹಬ್ಬದ ವಿಶೇಷ ಖಾದ್ಯ ಹುರಿದಕ್ಕಿ ತಂಬಿಟ್ಟನ್ನ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಹಾಗಾದರೆ ಬನ್ನಿ, ತಡ ಮಾಡೋದು ಯಾಕೆ, ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳೇನು, ಅದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಕಪ್ ಆಗೋಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಸೋನಾ ಮಸೂರಿ ಸೊಸೈಟಿ ಅಕ್ಕಿ ಯಾವುದಾದ್ರೂ ತೊಗೋಬೋದು. ಒಂದು ಕಪ್ ಅಕ್ಕಿಗೆ ನಾನಿಲ್ಲಿ ಒಂದೂವರೆ ಕಪ್ ಆಗೋವಷ್ಟು ಕಡಲೆ ಬೀಜನ ತೊಗೊಂಡಿದ್ದೀನಿ. ಅಕ್ಕಿಗಿಂತ ಕಡಲೆ ಬೀಜ ಸ್ವಲ್ಪ ಜಾಸ್ತಿ ತೊಗೋಬೇಕು. ಹಾಗೆ ಒಂದೂವರೆ ಕಪ್ ಆಗೋವಷ್ಟು ಬೆಲ್ಲ, ಒಂದು ಅರ್ಧ ಹೋಳು ಕೊಬ್ಬರಿನ ನಾನಿಲ್ಲಿ ತುರಿದಿಟ್ಕೊಂಡಿದ್ದೀನಿ. ಮುಕ್ಕಾಲು ಕಪ್ ಹುರ್ಗಡ್ಲೆ ತೊಗೊಂಡಿದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು ಎಳ್ಳು, ಹಾಗೆ ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮಾಡೋದು ಹೇಗೆ ಅಂತ ನೋಡೋಣ. ಒಲೆ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಕಡಲೆ ಬೀಜ, ಅಕ್ಕಿ ಮತ್ತು ಬಿಳಿ ಎಳ್ಳನ್ನ ಹುರ್ಕೋಬೇಕು. ನಾನು ಮೊದಲನೇದಾಗಿ ಈಗ ಅಕ್ಕಿನ ಹುರ್ಕೊಳ್ತಾ ಇದ್ದೀನಿ. ಫ್ಲೇಮ್ನ ಮೀಡಿಯಮಲ್ಲಿ ಇಟ್ಕೊಂಡು ಅಕ್ಕಿನ ಚೆನ್ನಾಗಿ ಹುರ್ಕೊಳ್ಬೇಕು. ಅಕ್ಕಿ ಹುರಿತಾ ಹುರಿತಾ ಬಣ್ಣ ಚೇಂಜ್ ಆಗುತ್ತೆ. ಈ ಕಡಲೆಪುರಿ ಥರ ವೈಟಿಗಾಗುತ್ತೆ ಅಕ್ಕಿ. ನೋಡಿ, ಈ ಥರ ಇಲ್ಲಿ ತನಕ ಹುರ್ಕೊಂಡ್ರೆ ಸಾಕು. ಈಗ ಕಡಲೆ ಬೀಜನ ಹುರ್ಕೊಳ್ಳೋಣ. ಕಡಲೆ ಬೀಜನೂ ಅಷ್ಟೇ, ನಾರ್ಮಲ್ ಚಟ್ನಿಗೆ ಯಾವ ಥರ ಹುರಿತೀವೋ ಅದೇ ಥರ ಫ್ಲೇಮ್ನ ಮೀಡಿಯಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಇಷ್ಟು ಹುರ್ಕೊಂಡ್ರೆ ಸಾಕಾಗುತ್ತೆ. ಈಗೊಂದು ಪ್ಲೇಟಿಗೆ ಹಾಕ್ಕೊಂಡು ಸಿಪ್ಪೆ ಎಲ್ಲ ತಕ್ಕೊಂಬರ್ತೀನಿ. ಈಗ ಅದೇ ಬಾಣಲಿಗೆ ಎಳ್ಳನ್ನು ಹಾಕ್ಕೊಂಡು ಹುರಿತಾ ಇದ್ದೀನಿ. ಎಳ್ಳನ್ನು ಒಂದು ತರ್ಟಿ ಸೆಕೆಂಡ್ ಹುರ್ಕೊಂಡ್ರೆ ಸಾಕಾಗುತ್ತೆ. ಈಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಕಪ್ ಬೆಲ್ಲಕ್ಕೆ ಒಂದು ಮುಕ್ಕಾಲು ಕಪ್ನಷ್ಟು ನೀರನ್ನು ಹಾಕ್ಕೊಂಡು ಒಂದಳೆ ಪಾಕ ಬರೋ ತನಕ ಕುದಿಸ್ಕೋಬೇಕು. ಅಷ್ಟರಲ್ಲಿ ಒಂದು ಮಿಕ್ಸಿ ಜಾರ್ಗೆ ಹುರಿದಿರೋ ಅಕ್ಕಿ ಹಾಗೆ ಹುರ್ಗಡ್ಲೆನ ಹಾಕ್ಕೊಂಡು ನೈಸ್ ಪೌಡರಾಗಿ ರುಬ್ಕೊಂಬರ್ಬೇಕು. ಮನೇಲಿ ಜಾಸ್ತಿ ಜನ ಇದ್ದಾರೆ, ಒಂದು ಸೇರು ಅಕ್ಕಿ ಎರಡು ಸೇರು ಅಕ್ಕಿದು ಮಾಡಬೇಕು ಅಂದರೆ ಅಕ್ಕಿನ ಹುರಿದು ಮಿಷಿನ್ಗೆ ಹಾಕಿಸ್ಕೊಂಡು ಬಂದು ಮಾಡಬೇಕಾಗುತ್ತೆ. ನೋಡಿ, ಈ ಥರ ನೈಸ್ ಪೌಡರಾಗಿ ರುಬ್ಕೊಂಬರ್ಬೇಕು. ಕ್ವಾಂಟಿಟಿ ಕಡಿಮೆ ಇದ್ದಿದ್ದರಿಂದ ನನಗೆ ದೊಡ್ಡ ಜಾರಲ್ಲಿ ರುಬ್ಬಕ್ಕಾಗಲಿಲ್ಲ, ಅದಕ್ಕೆ ಸಣ್ಣ ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ರುಬ್ಕೊಂಡು ಬಂದೆ. ಈಗ ಅದೇ ಜಾರ್ಗೆ ಸಿಪ್ಪೆ ತಂದು ತೆಗೆದಿಟ್ಕೊಂಡಿರೋಂಥ ಕಡಲೆ ಬೀಜನ ಹಾಕಿ ಇದನ್ನು ಸ್ವಲ್ಪ ತರ್ತರಿಯಾಗಿ ಸ್ವಲ್ಪ ರವೆ ರವೆ ಥರ ರುಬ್ಕೊಂಬರ್ಬೇಕು. ಇಷ್ಟು ರುಬ್ಬಿದ್ರೆ ಸಾಕಾಗುತ್ತೆ. ಈ ಕಡೆ ಬೆಲ್ಲನೂ ಚೆನ್ನಾಗಿ ಕುದಿ ಬಂದು ಒಂದೆಳೆ ಪಾಕ ಬಂದಿದೆ. ಇವಾಗ ನಾನು ರುಬ್ಬಿರೋ ಅಂಥ ಪೌಡರ್ಗೆ ತುರಿದಿಟ್ಟಿರೋ ಕೊಬ್ಬರಿ ಮತ್ತು ಆಗಲೇ ಸ್ವಲ್ಪ ಹುರ್ಗಡ್ಲೆನ ಇರಿಸಿದ್ದೆ ನಾನು. ಆ ಹುರ್ಗಡ್ಲೆ, ಹುರಿದಿಟ್ಟಿರೋ ಎಳ್ಳು ಮತ್ತು ಏಲಕ್ಕಿ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಪಾಕ ಬಿಸಿ ಇದ್ದಂಗೆ ಒಂದು ಸ್ಪೂನ್ ತೊಗೊಂಡು ಈ ಥರ ಪಾಕನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕಲಸ್ಕೋಬೇಕು. ಪಾಕ ಹಾರ್ಕೊಂಡ್ರೆ ಗಟ್ಟಿಯಾಗೋಗ್ಬಿಡುತ್ತೆ, ಕಲಸೋದಕ್ಕಾಗೋದಿಲ್ಲ. ಪಾಕ ಬಿಸಿ ಇರುತ್ತೆ, ನೋಡಿಕೊಂಡು ಹುಷಾರಾಗಿ ಕಲಿಸ್ಕೋಬೇಕು. ನಾನು ಇಲ್ಲಿ ಕೈಗೆ ಸ್ವಲ್ಪ ತುಪ್ಪನ ಸವರಿಸ್ಕೊಂಡು ಉಂಡೆನ ಮಾಡ್ಕೊಳ್ತಾ ಇದ್ದೀನಿ. ನಾನು ಮಾಡಿರೋ ಕ್ವಾಂಟಿಟಿಗೆ ಟೋಟಲ್ಲು ಹತ್ತು ಉಂಡೆಗಳಾಗಿತ್ತು. ಈ ಹುರ್ದಕ್ಕಿ ತಂಬಿಟ್ಟನ್ನ ದೇವ್ರ ನೈವೇದ್ಯಕ್ಕೂ ಸಮೇತ ಇಡ್ಬೋದು, ಹಾಗೆ ತಿನ್ನೋಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.